ಎಲ್ಲಿವರೆಗೂ ಹೋರಾಟ? ಜಾರಿಯಾಗಲಿ, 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 ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ವಿಶ್ವಗುರು ಬಸವಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಒಳ ಮೀಸಲಾತಿ ಹೋರಾಟಕ್ಕೆ ಬೇಕೇ ಬೇಕು.
22H ND1 Belagavi ಅಧಿವೇಶನದಲ್ಲಿ ಒಳ ಮೀಸಲಾತಿಯನ್ನ ನೀಡಿ, ಮಾಡದಿದ್ದರೆ ಉಸಿರುಗಟ್ಟುವ ಚಳುವಳಿಯ ಎಚ್ಚರಿಕೆ. ಸಮುದಾಯದ ಸಚಿವ, ಶಾಸಕರು ಒಳ ಮೀಸಲಾತಿಗೆ ಒತ್ತಡ ಹಾಕಿ, ಮಾಡದಿದ್ದರೆ ರಾಜೀನಾಮೆ ಬಿಸಾಕಿ. ವೀರಭದ್ರಪ್ಪ ಹಾಲಹರವಿ. ಹುನಗುಂದಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ನೀಡುವಂತೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡದೆ ವಿಳಂಬ ಧೋರಣೆ ಅನುಸರಿಸುತ್ತಿರುವ ಸರ್ಕಾರದ ವಿರುದ್ಧ ನಮ್ಮ ಸಮುದಾಯದ ಸಚಿವ ಹಾಗೂ ಶಾಸಕರು ಜಾರಿಗಾಗಿ ಒತ್ತಡ ಹಾಕಿ, ಜಾರಿ ಮಾಡದಿದ್ದರೆ ರಾಜೀನಾಮೆ ಬಿಸಾಕಿ ಹೊರಬನ್ನಿ ಎಂದು ಹುಬ್ಬಳ್ಳಿ ಧಾರವಾಡ ಪೂರ್ವ ಮತಕ್ಷೇತ್ರದ ಮಾಜಿ ಶಾಸಕ ವೀರಭದ್ರಪ್ಪ ಹಾಲಹರವಿ ಖಡಕ್ ಮನವಿ ನೀಡಿದರು. ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಶೀಘ್ರವೇ ಜಾರಿಗೊಳಿಸುವಂತೆ ಒತ್ತಾಯಿಸಿ ಶುಕ್ರವಾರ ಕೂಡಲಸಂಗಮ ಕ್ರಾಸ್ನಿಂದ ಮುದ್ದೇಬಿಹಾಳದ ಶಾಸಕ ಸಿಎಸ್ ನಾಡಗೌಡರ್ ಮನೆಯವರೆಗೆ ಪಾದಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶವನ್ನ ಆಂಧ್ರ, ತೆಲಂಗಾಣ, ಹರಿಯಾಣ, ಮಹಾರಾಷ್ಟ್ರ ರಾಜ್ಯ ಸರ್ಕಾರಗಳು ಮಾನ್ಯ ಮಾಡಿ ಅಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ತಂದಿವೆ. ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಕಾರಣದಿಂದ ವಿಳಂಬ ನೀತಿಯನ್ನ ಅನುಸರಿಸಿ ಮತ್ತೊಂದು ಸಮಿತಿ ಮಾಡಲು ಹೊರಟಿದ್ದೀರಿ. ಮತ್ತೊಂದು ಸಮಿತಿಯ ಅವಶ್ಯಕತೆ ಇರಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶವೇ ಅಂತಿಮ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಒಳ ಮೀಸಲಾತಿ ಜಾರಿಗಾಗಿ 3 ತಿಂಗಳು ಸಮಯಾವಕಾಶವನ್ನ ತೆಗೆದುಕೊಂಡು ಆ ಸಮಿತಿ, ಈ ಕಮಿಟಿ ಅಂತ ಕಾಲ ಕಳೆಯುವುದು ಬಿಟ್ಟು ನೀವಿಬ್ರು ಶೋಷಿತ ವರ್ಗಗಳ ಪರ ಅಹಿಂದ ನಾಯಕರೇ ಆಗಿದ್ರೆ ಈ ಒಳ ಮೀಸಲಾತಿ ಜಾರಿಗೆ ಯಾಕೆ ಮೀನಮೇಷ ಎಣಿಸುತ್ತಿದ್ದೀರಿ? ಮಾದಿಗ ಸಮುದಾಯದ ನೋವು ಏನು ಅನ್ನೋದು ಗೊತ್ತಿದೆ. ಈ ಸಮುದಾಯದ ಮತದಿಂದ ಗೆದ್ದು ಎರಡನೇ ಬಾರಿ ಮುಖ್ಯಮಂತ್ರಿ ಕೂಡ ಆಗಿದ್ದೀರಿ. ಅದರ ಋಣವನ್ನ ತೀರಿಸಲು ಅಭಿಲಾಷೆ ನಿಮ್ಮಲ್ಲಿದ್ದರೆ ಮುಂಬರುವ ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲ ಅಧಿವೇಶನದಲ್ಲಿಯೇ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ, ಮಾಡದಿದ್ರೆ ಮಾದಿಗ ಸಮುದಾಯದಿಂದ ಇಡೀ ರಾಜ್ಯವೇ ಉಸಿರುಗಟ್ಟುವ ಚಳುವಳಿಯನ್ನ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಕಾಂತರಾಜ್ ವರದಿ, ಜಾತಿ ಘನತೆ, ಆರ್ಥಿಕ ಘನತೆ ನಿಮ್ಮೊಂದಿಗೆ, ಅದರ ಆಧಾರದ ಮೇಲೆ ಒಳ ಮೀಸಲಾತಿಯನ್ನ ನೀಡಿ, ಅದನ್ನು ಬಿಟ್ಟು ಮತ್ತೊಂದು ಆಯೋಗ ಸಮೀಕ್ಷೆ ಅಂತ ಕಾಲ ವಿಳಂಬ ಮಾಡಬೇಡಿ ಎಂದರು.
ಇವತ್ತು ಆ ಸರ್ಕಾರಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇಂಥ ಬಿಸಿಲಿನಲ್ಲಿ ರಾಯಚೂರಿಂದ ಬೆಂಗಳೂರುವರೆಗೆ ನಡೆದಿದ್ದಾಯ್ತು, ರಕ್ತದಲ್ಲಿ ಪತ್ರ ಬರೆದು ಕೊಟ್ಟಿದ್ದಾಯ್ತು, ಕೂಡಲ ಸಂಗಮದಿಂದ ಕೂಡ ನಡೆದಿದ್ದಾಯ್ತು. ಹುನಗುಂದ ಉಪ ಚುನಾವಣೆಯಲ್ಲಿ ಎಸ್.ಎಂ. ಕೃಷ್ಣ ಅವರು ಇದ್ದಾಗ ಒಂದು ಹಾಲ್ಮಟ್ಟಿನಲ್ಲಿ ಸಭೆ ಆಯಿತು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅನೇಕ ಹೋರಾಟಗಳು. ಇವತ್ತು ನೀವು ಪಾದಯಾತ್ರೆ ಹೋಗ್ತಿದ್ದಾರೆ, ಅದರ ನೋವು ಆ ನಡೆಯವರಿಗೆ ಗೊತ್ತು. ಸರ್ಕಾರ ಇದು ಗಂಭೀರವಾಗಿ ಪರಿಗಣಿಸಬೇಕು. ನಿಮಗೆ ಮೊದಲೇನು ಹೇಳಿದ್ರು, ಹುಬ್ಬಳ್ಳಿಯಲ್ಲಿ 2016 ಡಿಸೆಂಬರ್ 11ಕ್ಕೆ 5 ಲಕ್ಷ ಸಮಾವೇಶ ಸೇರಿತ್ತು. 5 ಲಕ್ಷ ಜನ. ಸಿದ್ದರಾಮಯ್ಯ ಸಾಹೇಬರು ಬಂದಿದ್ರು, ಅವಾಗಲೂ ಕೂಡ ಮುಖ್ಯಮಂತ್ರಿ ಇದ್ರಿ. ಯಡಿಯೂರಪ್ಪನವರು ಬಂದಿದ್ರು, ಜಗದೀಶ್ ಶೆಟ್ಟರ್ ಅವರು ಬಂದಿದ್ರು, ಅನೇಕ ಮಂತ್ರಿ ಮಹೋದಯರು, ಸರ್ವ ಪಕ್ಷದವರು ಎಲ್ಲ ಬಂದಿದ್ರು. ನೀವು ಅವತ್ತೇ ತೀರ್ಮಾನ ತಗೊಂಡ್ಕೊಂಡಿದ್ರೆ ಈ ಬಿಸಿಲಿನಲ್ಲಿ ನಡೀತಕ್ಕಂತ ಒಂದು ಸಮಸ್ಯೆ ಈ ಸಮಾಜಕ್ಕೆ ಎದುರಾಗ್ತಿದ್ದಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಅನೇಕ ಹೋರಾಟಗಳನ್ನ ಮಾಡಿದ್ದಾರೆ ಸಮಾಜ. ಮತ್ತು ಹೈದರಾಬಾದಿನ, ಸಿಕಂದ್ರಾಬಾದಿನ ಪೊಲೀಸ್ ಪರೇಡ್ ಮೈದಾನದಲ್ಲಿ.